ನಮಸ್ಕಾರ ಸ್ನೇಹಿತರೆ, ತುಂಗಭದ್ರಾ ಡ್ಯಾಮ್ನ 19ನೇ ಗೇಟ್ ಕ್ಲೋಸ್ ಆದಾಗಿನಿಂದ ಮತ್ತು ತುಂಗಭದ್ರಾ ನದಿ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗುತ್ತಿರುವುದರಿಂದ tungabhadra dam ಮತ್ತೆ ನೀರಿನಿಂದ ಚೇತರಿಸಿಕೊಳ್ತಾ ಇದೆ. ತನ್ನ ಒಡಲಿನಿಂದ ಜಾರಿ ಹೋದ ನೀರನ್ನು ಮತ್ತೆ ತುಂಬಿಸಿಕೊಳ್ತಾ ಇದೆ. ಸ್ನೇಹಿತರೆ, ಇವತ್ತಿನ ತುಂಗಭದ್ರಾ ಡ್ಯಾಮ್ನ ನೀರಿನ ಮಟ್ಟ, ಡ್ಯಾಮ್ನಲ್ಲಿ ಎಷ್ಟು TMC ನೀರು ಇದೆ ಮತ್ತು ಒಳಹರಿವು ಹೊರಹರಿವಿನ ಬಗ್ಗೆ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಇನ್ನು 21 ಆಗಸ್ಟ್ 2024 ಅಂದರೆ ಇವತ್ತಿನ ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ ಅಂದರೆ ನೀರಿನ ಮಟ್ಟ ಬಂದು 1625 ಅಡಿ 7 ಇಂಚು ನೀರು ಇದೆ. ಇನ್ನು ಇವತ್ತು ಡ್ಯಾಮ್ನಲ್ಲಿ 78.80 TMC ನೀರು ಸಂಗ್ರಹವಾಗಿದೆ. ಇನ್ನು ಇವತ್ತಿನ ಒಳಹರಿವು ಅಂದರೆ ಇನ್ಫ್ಲೋನ ವಿಚಾರಕ್ಕೆ ಬರೋದಾದರೆ 30,893 ಕ್ಯೂಸೆಕ್ ನೀರು ಒಳಹರಿವು ಆಗ್ತಾ ಇದೆ. ಇನ್ನು ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ 8,658 ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ. ಧನ್ಯವಾದಗಳು ಸ್ನೇಹಿತರೆ.